ramasagara ಡೈರಿ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಬಿಜೆಪಿ ಸೋಲಿಗೆ ಸ್ವಪಕ್ಷದವರೇ ಕಾರಣ: ಅಶ್ವಥ್ ನಾಯ್ಡು. ರಾಜಕೀಯ ಕುತಂತ್ರದಿಂದ ಬಹುಮತ ಇದ್ದರೂ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗೆ ಸೋಲು. ರಾಮಸಾಗರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ 5 ವರ್ಷಗಳ ಆಡಳಿತ ಮಂಡಳಿಗೆ ಗುರುವಾರ ನಡೆದ ಚುನಾವಣೆಯಲ್ಲಿ ಸ್ವಪಕ್ಷದವರ ರಾಜಕೀಯ ಕುತಂತ್ರದಿಂದ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಿಗೆ ಸೋಲಾಗಿದೆ ಎಂದು ಬಿಜೆಪಿ ಮುಖಂಡ ಅಶ್ವಥ್ ನಾಯ್ಡು ಆರೋಪಿಸಿದರು. ರಾಮಸಾಗರ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಗೆ 12 ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ಬಿಜೆಪಿ ಮತ್ತು ಮೋಹನ್ ಕೃಷ್ಣ ಬೆಂಬಲಿತ ಬಣದ ಕವಿತಾ ಎಂಬುವರು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ನಂತರ ನಡೆದ ಚುನಾವಣೆಯಲ್ಲಿ 6 ನಿರ್ದೇಶಕರು ಗೆಲ್ಲುವ ಮೂಲಕ ಒಟ್ಟು 7 ನಿರ್ದೇಶಕರು ಆಯ್ಕೆಯಾಗಿದ್ದರು. ವಿರೋಧಿ ಬಣಕ್ಕೆ ಕೇವಲ 5 ನಿರ್ದೇಶಕರು ಆಯ್ಕೆಯಾಗಿದ್ದರು. ಆದರೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಸ್ವಪಕ್ಷದವರಾದ ಬಿಜೆಪಿ ಗ್ರಾಮಾಂತರ ಮಾಜಿ ಪ್ರಧಾನ ಕಾರ್ಯದರ್ಶಿ ಹೇಮಾರೆಡ್ಡಿರವರ ರಾಜಕೀಯ ಷಡ್ಯಂತ್ರದಿಂದ ಬಿಜೆಪಿ ಪಕ್ಷದ ಮೋಹನ್ ಕೃಷ್ಣರವರ ಬೆಂಬಲಿತ ಅಭ್ಯರ್ಥಿಗಳು ಸೋಲಿಗೆ ಕಾರಣವಾಯಿತು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಿಗೆ ಬಿಜೆಪಿ ಎಂದು ಹೇಳಿಕೊಳ್ಳುವ ಮುಖಂಡರು ಬೆಂಬಲ ಸೂಚಿಸಿ ನಮ್ಮ ಬಣದ ಒಬ್ಬ ಅಭ್ಯರ್ಥಿಗೆ ಆಮಿಷ ಒಡ್ಡಿದ ಪರಿಣಾಮ ಬಹುಮತ ಇದ್ದರೂ ಕೂಡ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ರವಿಕುಮಾರ್ ರೆಡ್ಡಿರವರಿಗೆ 6 ಮತ, ವಿರೋಧ ಬಣದ ಅಭ್ಯರ್ಥಿ ಪ್ರಸಾದ್ ರೆಡ್ಡಿರವರು 6 ಮತ ಪಡೆದು ಸಮಬಲ ಸಾಧಿಸಲಾಯಿತು. ನಂತರ ಅಧಿಕಾರ ವರ್ಗದ 1 ಮತ ಪಡೆದು ವಿರೋಧ ಪಕ್ಷದ ಅಭ್ಯರ್ಥಿಯು ಗೆಲುವು ಸಾಧಿಸಿದ್ದಾರೆ. ಆದರೆ ಅದು ನಿಜವಾದ ಗೆಲುವಲ್ಲ ಎಂದು ಅಸಮಾಧಾನವನ್ನ ಬಿಜೆಪಿ ಮುಖಂಡರು ವ್ಯಕ್ತಪಡಿಸಿದ್ದಾರೆ. ಇನ್ನು ಡೈರಿ ವಿಚಾರದಲ್ಲಿ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ನಮ್ಮ ಸಹಕಾರ ಸಂಪೂರ್ಣವಾಗಿದ್ದು, ಆದರೆ ಚುನಾವಣೆ ವಿಚಾರದಲ್ಲಿ ಮಾತ್ರ ಈ ರೀತಿ ರಾಜಕೀಯ ಷಡ್ಯಂತ್ರವನ್ನ ಸಹಿಸುವುದಿಲ್ಲ ಎಂದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ರವಿಕುಮಾರ್ ರೆಡ್ಡಿ, ಜಯರಾಮ್ ನಾಯ್ಡು, ಚೈತ್ರ, ಕವಿತಾ, ಪದ್ಮಮ್ಮ, ಭೂಲಕ್ಷ್ಮಮ್ಮ, ಮುಖಂಡರಾದ ಅಶ್ವಥ್ ನಾಯ್ಡು, ನಾಗರಾಜ್ ಗೌಡ, ರಂಗಸ್ವಾಮಿ ನಾಯ್ಡು, ಡೇರಿ ಶ್ರೀನಿವಾಸ್, ಸುರೇಶ್ ಬಾಬು, ಬಾಬಿ ಸುರೇಶ್, ಹನುಮಂತರೆಡ್ಡಿ, ಮಂಜುನಾಥ್ ಸೇರಿದಂತೆ ಗ್ರಾಮಸ್ಥರು ಇದ್ದರು.
ಮೇಲ್ಮನೆ ಯಾಕೆ ಹೋಗ್ಬೇಕು? ಬೇರೆ ಇವಾಗ ನಮ್ಮ ಪಾರ್ಟಿಯವ್ರಿಗೆ ನಾವು ಹೇಳ್ಬೇಕು, ನಮ್ದು ಈ ಥರ ಇದೆಯಪ್ಪ, ನೀವು ಒಬ್ಬ ಪ್ರಧಾನ ಕಾರ್ಯದರ್ಶಿನ ಮಾಡಿದ್ರೆ ಅವರು ಆ ಊರಲ್ಲಿ ಈ ಥರ ಡೈರಿ ಎಲೆಕ್ಷನ್ನಲ್ಲಿ ಅವ್ರ ಜೊತೆ ನಿಂತ್ಕೊಂಡು ಕುಮ್ಮಕ್ಕಾಗಿ ಈ ಥರ ನಮ್ಮನ್ನೇ ಸೋಲಿಸಿದ್ದಾರೆ. ಇನ್ನು ನೀವು ಅಂಥವ್ರಿಗೆ ಏನಾದರೂ ಜವಾಬ್ದಾರಿ ಕೊಟ್ಟು ನೆಕ್ಸ್ಟ್ ಯಾವ್ದನ್ನ ಎಲೆಕ್ಷನ್ಗಳಲ್ಲಿ ಅವ್ರ ಮುಂದೆ ಇಟ್ಕೊಂಡು ಇಲ್ಲಿ ರಾಮಸಾಗರದಲ್ಲಿ ಬಂದರೆ ಖಂಡಿತವಾಗಿ ಹೀನಾಯ ಸೋಲಂತೂ ಆಗುತ್ತೆ. ರಾಜಕೀಯ ಕುತಂತ್ರ ಅಂದ್ರೆ ಬೇರೆ ಯಾರೋ ಮಾಡಿದ್ರೆ ರಾಜಕೀಯ ಕುತಂತ್ರ ಅಂತ ಹೇಳ್ಬೇಕು. ನಮ್ಮ ಪಾರ್ಟಿಯಲ್ಲಿದ್ದು ಬೇರೆ ಪಾರ್ಟಿಗೆ ಸಹಾಯ ಮಾಡ್ತಾರೆ ಅಂದ್ರೆ ಅದನ್ನ ಏನು ಅನ್ಬೇಕು? ಅದೇ ಥರ ಅಲ್ವಾ? ಇವಾಗ ನಮ್ಮ ಪಾರ್ಟಿಯಲ್ಲಿದ್ದು ನಾನು BJP candidates ಅವ್ರ ಜೊತೆ ಯಾವ ಥರ ಇದು? ಇಲ್ಲ ಏನಾದರೂ ಇದು ಮಾಡಿದ್ರ ಅವರು ಜನ ಏನು ಹಂಗಾದ್ರೆ? ಇವರೆಲ್ಲ ಏನು?
ನಾವು ಗೆದ್ದಿದ್ದೀವಲ್ಲ, member.
ಇವರೆಲ್ಲ ಯಾರನ್ನ BJP ಇಲ್ಲ ಅಂತ ಹೇಳ್ತಾರ? ಇದು ಕುತಂತ್ರ ಅಲ್ವಾ? ಇವರೆಲ್ಲ BJP ಅಲ್ಲ, ನಾನು ಒಬ್ಬನೇ BJP ಅವ್ರಿಗೆ ಸಹಾಯ ಮಾಡಿದ್ದೀನಿ ಅಂದ್ರೆ ನೀನು ಅದೇ ಒಬ್ಬ ನಮ್ಮ ಹತ್ರ ಗೆದ್ದಿರೋರ್ನ ತಗೊಂಡೋಗಿ ಅವ್ರ ಹತ್ರ ಬಿಟ್ಟಿರೋದ್ರಿಂದ ನಿಮ್ಗೆ ಆಗಿರೋ ಹೊತ್ತು ನಿಮ್ದು ಯಾವುದು ನಿಮ್ದು ಇಲ್ಲಿ ಗೆದ್ದಿಲ್ಲ.
ಉಪಾಧ್ಯಕ್ಷ.
ಒಂದು ಕ್ರಾಸ್ ವೋಟಿಂಗ್ ಆಗಿದೆ.
ಕ್ರಾಸ್ ವೋಟಿಂಗ್ ಆಗಿದೆ. ಅದರಲ್ಲಿ ನಾವೇನು ನಿಂತು ಹೋಗಿರೋದ್ರಿಂದ ಒಂದು ನಮ್ಗೆ ಅಧ್ಯಕ್ಷರಿಗೆ ಬಂದು ಈ ಕಡೆಯಿಂದ ಒಂದು ಆ ಕಡೆ ಹೋಗಿರೋದ್ರಿಂದ ಅದು ಹೆಚ್ಚು ಕಮ್ಮಿ ಆಗಿದೆ. ನಮ್ಮ ಓಟ್ ನಮ್ಗೆ ಇತ್ತಲ್ವಾ, ನಮ್ಮ ಹತ್ರ ಗೆದ್ದಿರೋದು ನಮ್ಮ ಹತ್ರ ಇತ್ತಲ್ವಾ? ಆ ಕುತಂತ್ರನೂ ಅವ್ರದೇ, ಆ ಕುತಂತ್ರದಲ್ಲೂ ಬಹುಪಾಲು ಅವ್ರದೇ, ಬೇರೆ ಯಾರು ಇಲ್ಲ. ಬಿಜೆಪಿ ಪಕ್ಷದವರೇ ಬಿಜೆಪಿ ಪಕ್ಷವನ್ನ ಇಲ್ಲಿ ಸೋಲ್ಸಿದ್ದಾರೆ ಒಂದು ಓಟಲ್ಲಿ, ಅದು ಅಫಿಷಿಯಲ್ ಓಟು. 5 ಗೆದ್ದಿದ್ದಾರೆ. ಒಂದು ಸ್ವಲ್ಪ ಆದ್ರೂ ಇದು ಗೊತ್ತಿರಬೇಕು. 7 ಜನ ಗೆದ್ದಿರೋರ್ನ ಬಿಟ್ಬಿಟ್ಟು 5 ಜನಕ್ಕೆ ಗೆದ್ದಿರೋರ್ಗೆ ಈ ಕಡೆಯಿಂದ ಒಂದು ಆ ಕಡೆ ಶಿಫ್ಟಿಂಗು ಪ್ಲಸ್ ಅಫಿಷಿಯಲ್ ಓಟು, ಇದೇನು ಗೆದ್ದಂಗ ಹಿಂಗೆ? ಇವಾಗ ಸರ್ಕಾರ ಗೆದ್ದಂಗೆ. ಪಾರ್ಟಿ ನಾವು ಕರೆಕ್ಟಾಗಿ ಇಲ್ಲಿಗೆ ಸ್ಟ್ರಾಂಗ್ ಆಗೇ ಇದ್ದೀವಿ.
ನಮ್ಮ ಮನವಿ, ನಮ್ಮ ಗ್ರಾಮ ರಾಮಸಾಗರ. ಈ ಒಂದು ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಹಾಲು ಉತ್ಪಾದಕ ಸಹಕಾರ ಸಂಘ ನಡೀತಿದ್ದು, ಅತಿ ಹೆಚ್ಚಿನ ರೈತರು ಹಾಲು ಉತ್ಪಾದನೆ ಮಾಡಿ ಸಂಘಕ್ಕೆ ಸರಬರಾಜು ಮಾಡಿ ಇದರಿಂದ ಆರ್ಥಿಕವಾಗಿ ಸಬಲೀಕರಣಗಳಾಗ್ತಾ ಇದ್ದಾರೆ. ಇದರ ಒಂದ್ಸಲಿ ಸಮಿತಿಯನ್ನ ರಚನೆ ಮಾಡ್ತಾರೆ. ಹಾಗೆ ಈ ವರ್ಷ ಕೂಡ ಆ ಸಮಿತಿಯನ್ನು ರಚನೆ ಮಾಡ್ತಾ ಇದ್ರು. ಆಗ ಉಮೇದರಾಗಿ ಹಲವಾರು ಜನಗಳು ಹಾಕಿದ್ರು. ಅದರಲ್ಲಿ ನಾನು ಒಬ್ಬ ಉಮೇದರಾಗಿ ಹಾಕಿದ್ದೆ. ನಾನು ಮೋಹನ್ ಕೃಷ್ಣ ಪಾರ್ಟಿ ಎಂದದಕ್ಕೆ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಹಾಕಿ ಹಣದ ಆಮಿಷಗಳನ್ನು ಒಡ್ಡಿ ನನ್ನ ಮೇಲೆ ಇತರೆ ತಪ್ಪು ಸಂದೇಶಗಳನ್ನು ಕೊಟ್ಟು ನನಗೆ ಮತಗಳನ್ನು ನೀಡದೆ ಮಾಡುವಕ್ಕೆ ಬಗ್ಗೆ ಅವರು ಹೆಚ್ಚಿನ ಒತ್ತು ನೀಡಿ ನನ್ನನ್ನು ಗೆಲ್ಲಕ್ಕೆ ಅವರು ಆಸ್ಪದ ಕೊಟ್ಟರು. ಅದೇ ತರ ಈಗ ಕೂಡ ನಾವು ಅದೇ ಪಾರ್ಟಿ ಅಂತ ಹೇಳಿಸ್ಕೊಂಡು ನಾವು ಸುಮಾರು ನಮ್ಮ ಪಕ್ಷದ ಬಿಜೆಪಿ ಕಾರ್ಯಕರ್ತರೆಲ್ಲರೂ ಸೇರಿ ಸುಮಾರು 7 ಜನರನ್ನ ನಾವು ಗೆಲ್ಲಿಸ್ಕೊಂಡ್ವಿ. ಈಗ 7 ಜನರು ನಮ್ಮ ಕಡೆ ಇದ್ದರು. ಈಗ ಮತ್ತೆ ಅಧ್ಯಕ್ಷರ ಒಂದು ಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಪೈಪೋಟಿ ನಡೀತು. ಅದರಲ್ಲಿ ನಮ್ಮ ಕಡೆನೇ ಇದ್ದರು. ಓಟು ಹಾಕುವಾಗ ಇಬ್ಬರಿಗೂ ಸಮಬಲ ಬಂತು, ನಮ್ಮ ಪಾರ್ಟಿಗೂ ಕಾಂಗ್ರೆಸ್ ಪಾರ್ಟಿಗೆ. ಆಗ ಹಣದ ಆಮಿಷಗಳ ಒಡ್ಡಿ ಆಮೇಲೆ ಇಲ್ಲಿನ ಆಡಳಿತ ವರ್ಗದವರ ಸೂಪರ್ವೈಸರ್ ಅವರ ಮುಖಾಂತರ ಅವರಿಗೆ ಬೆದರಿಕೆ ಆಮಿಷಗಳನ್ನು ಒಡ್ಡಿ ಅವರವರ ಪರವಾಗಿ ಮತವನ್ನು ಚಲಾಯಿಸಿಕೊಂಡು ಇವತ್ತು ಗೆದ್ದಿದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ಇದು ಯುನಾನಿಮಸ್ ಆಗಿಲ್ಲ. ಇದೆಲ್ಲ ಸುಳ್ಳು ಆರೋಪ. ಈ ಆರೋಪಗಳನ್ನು ನೀವು ಮಾಧ್ಯಮ ಮಿತ್ರರು ಎಲ್ಲರಿಗೂ ತೋರಿಸ್ಬೇಕಂದ್ರೆ ನಮ್ಮಲ್ಲಿ ಮನವಿ.
ನಾವೆಲ್ಲ ಮೋಹನ್ ಕೃಷ್ಣ ಅವರು ಪಾರ್ಟಿಯವರು.
ಪ್ರಕ್ರಿಯೆ ಯಾವ ತರ ಆಯ್ತು ಅಂದ್ರೆ 1 ವೀಕ್ ಪ್ರಕ್ರಿಯೆ ಇತ್ತು. ಈ ಪ್ರಕ್ರಿಯೆಯಲ್ಲಿ ಶನಿವಾರದ ದಿನ, ಈ ಶನಿವಾರ ಅಲ್ಲ, ಬರೋ ಮುಂಚೆ ಶನಿವಾರದ ದಿನ ನಾಮಿನೇಷನ್ ಆಯಿತು. ನಾಮಿನೇಷನ್ ಆಗೋ ಟೈಮಲ್ಲಿ ಒಂದು ನಮ್ಮದು ಕವಿತಾ ಜಾನಕಿ ರಾಮನಾಯ್ಡು ಅಂತ ಒಂದು ನಾಮಿನೇಷನ್ ಆಯಿತು. ಮಿಕ್ಕಿದ್ದಕ್ಕೆ ಎಲೆಕ್ಷನ್ಗೆ ಹೋದ್ವಿ. SC ನಮ್ಮ ಕಡೆನೇ ಆಗಿದೆ, ST ನಮ್ಮ ಪರವಾಗಿ ಆಗಿದೆ, BCMA ಅದು ಕೂಡ ನಮ್ಮ ಪರವೇ ಆಗಿತ್ತು, ಪ್ಲಸ್ BCMB ನಮ್ಮದೇ ಆಗಿದೆ. ಜನರಲಲ್ಲಿ ನಾವು 2 ಗೆದ್ದಿದ್ವಿ, ಟೋಟಲ್ 7 ಜನ ಗೆದ್ದಿದ್ವಿ. 7 ಜನ ಗೆದ್ದಾಗ ಏನಾಯಿತು ಅಂದರೆ, ಈ ಒಂದಕ್ಕೆ BCMA ಕ್ಯಾಂಡಿಡೇಟ್ನ ಅವ್ರು ರಿಂಗ್ ಮಾಡ್ಕೊಂಡಿದ್ರು. ಯಾರ್ಯಾರಂದರೆ ಈ ಹೇಮರೆಡ್ಡಿ, ಕೇಶವ ರೆಡ್ಡಿ ಇವ್ರ ಗ್ರೂಪು, ಕಾಂಗ್ರೆಸ್ಸು ಮತ್ತು ನಮ್ಮ ಮಾಜಿ ಪ್ರಧಾನ ಕಾರ್ಯದರ್ಶಿ ನಾನು BJP BJP ಅಂತ ಹೇಳ್ಕೊಳ್ಳೋರು, ಅವ್ರ ಜೊತೆ ಮಿಂಗಲ್ ಆಗಿ ಅವ್ರ ಜೊತೆನೇ ಎಲೆಕ್ಷನ್ ಮಾಡಿದ್ರು. ನಾವು BJP original party, BJP ಅವ್ರು ನಾವು ಇಲ್ಲಿ ಇದ್ದೀವಿ. ನಿನ್ನೆ ಅವ್ರ ಪರವಾಗಿ 6 ಜನ ಅಷ್ಟೇ ನಾವು ಸರ್ವಾನುಮತ ಮಾಡಿದ್ದೀವಿ. ಇಲ್ಲ ಎಲ್ಲರನ್ನ ಊರಲ್ಲಿ ಇದು ಮಾಡಿ ಎಲ್ಲ ಸಪ್ತನ್ ದೇಶ, ನಾವು ಆ ಥರ ಯಾವುದು ಇಲ್ಲ. ಸಮಬಲ ಇತ್ತು. ಸಮಬಲ ಇದ್ದಾಗ ಒಂದು ಓಟು ಇವಾಗ ಹೊಸದಾಗಿ ನಮ್ಮ ಕೋಆಪರೇಟಿವ್ ರೂಲ್ಸ್ ಇದರಲ್ಲಿ ಒಂದು ಸೂಪರ್ವೈಸರ್ ಓಟ್ ಒಂದು ಆ್ಯಡ್ ಆಗಿದೆ. ಆ ಆ್ಯಡ್ ಓಟಲ್ಲಿ ಅವ್ರಿಗೆ ಅವ್ರ ಸರ್ಕಾರ ಇದೆ, ಸರ್ಕಾರದ ಪರವಾಗಿ ಅವ್ರ ಓಟ್ ಆಗಿರೋದ್ರಿಂದ ಅವ್ರು ಗೆದ್ದಿದೆ ಹೊರತು ಇದರಲ್ಲಿ ನಾವು ಯಾವುದೇ ಕುಗ್ಗಿಲ್ಲ, ಸಮಬಲ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಮೋಹನ್ ಕೃಷ್ಣ ಅವ್ರು ಯಾವಾಗಲೂ ನಮ್ಮ ಜೊತೆನೇ ಇದ್ದಾರೆ. ನಮ್ಗೆ ಯಾವಾಗಲೂ ಅವ್ರಿಗೇನು ಅವ್ರ ಪರವಾಗಿದೆ ಅನ್ನೋದು ಸುಮ್ಮನೆ ಇದು ಮಾಡೋದು, ಹಂಗೆ ಇದು ಮಾಡಿಬಿಟ್ಟಿದ್ರು ಹಿಂಗೆ ಇದು ಮಾಡಿಬಿಟ್ರು ಅಂತ ಸುಮ್ಮನೆ ಮೋಹನ್ ಕೃಷ್ಣ ಅವ್ರ ಪರವಾಗಿ ಇದು ಮಾಡ್ತಾ ಇದ್ದಾರೆ. ಅವೆಲ್ಲ ಸುಳ್ಳು ಆರೋಪಗಳು. ಅವ್ರು ಯಾವ ಇದರಲ್ಲಿ ಇನ್ವಾಲ್ವ್ ಇಲ್ಲ. ನಿಮ್ಗೆ ಏನಾದ್ರು ಸಹಾಯ ಮಾಡಬೇಕಂದ್ರೆ ನಾವು ಅವ್ರ ಪರವಾಗೇ ಕ್ಯಾಂಡಿಡೇಟ್ಗಳು. ಮೋಹನ್ ಕೃಷ್ಣ ಹೇಳಿದ್ರು, ಸರ್ ನಿಮ್ಗೆ ಏನಾದ್ರು ಸಹಕಾರ ಬೇಕಂದ್ರೆ ಹೇಳಿ, ನಾನು ಮಾಡ್ತೀನಿ ಅಂತ ಹೇಳಿದರು. ಅದೇ ಥರ ನಮ್ಗೆ ಯಾವುದೋ ಅವರು ನಮಗೆ ಇದು ಮಾಡಲಿಲ್ಲ, ನಮ್ಮ ಜೊತೆ ನಿಂತ್ಕೊಂಡಿದ್ದಾರೆ. ಸರ್ ನಿಮ್ಗೆ ಯಾವಾಗಾದರೂ ಹೇಳಿ, ನಮ್ಮ ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳಿದ್ರು. ಅದ್ರ ಪ್ರಕಾರ ನಾವು ಎಲೆಕ್ಷನ್ ಮಾಡ್ಕೊಂಡು ಹೋಗಿದ್ದೀವಿ ಅಷ್ಟೇ ಹೊರತು ನಿನ್ನೆ ನಮ್ಮ ಪತ್ರಿಕೆಯಲ್ಲಿ ಸ್ವಲ್ಪ ಮೀಡಿಯಾ ಚಾನಲ್ಸಲ್ಲಿ ನೋಡಿ ನಮಗೆ ಈ ಆಘಾತ ಆಯಿತು, ಏನಪ್ಪ ಇದು ಈ ಥರ ಆಗಿದೆ, ನಮ್ಗೆ ಗೊತ್ತೇ ಇಲ್ಲ ಅಂತ. ನಮ್ಮದು ರವಿ ರೆಡ್ಡಿ ಅಂದ್ಬಿಟ್ಟು ಅವರೇ ಅಧ್ಯಕ್ಷರಾಗಿ ನಿಂತಿದ್ವಿ. ಅವ್ರಿಗೆ 6 ಮತ ಬಂದಿತ್ತು, ಅವ್ರಿಗೆ ಅಧ್ಯಕ್ಷರಿಗೆ 7 ಮತ ಬಂದಿತ್ತು ಆಪೋಸಿಟ್ ಅವ್ರಿಗೆ. ಅದರಲ್ಲಿ ಯಾವುದೇ ಸುಮ್ಮನೆ ಅವರು ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಂಗೆ ಆ ಥರ ಯಾವುದೂ ಇಲ್ಲ. ಇಲ್ಲಿ BJP ಶಿಸ್ತಾಗಿದೆ, ನಾವು ಕರೆಕ್ಟಾಗಿದ್ದೀವಿ. ಅವ್ರ ಮಾಜಿ ಪ್ರಧಾನ ಕಾರ್ಯದರ್ಶಿ ಒಬ್ಬರು ಸುಳ್ಳು ಹೇಳಿ ಇದೆಲ್ಲ ಗಿಟ್ಟಿಸ್ಕೊತಾ ಇದ್ದಾರೆ. ನಾವು ಇದ್ರ ಬಗ್ಗೆ ಪಾರ್ಟಿಗೂ ಇದು ಮಾಡ್ತೀವಿ, ಡಿಸ್ಟಿಕ್ ಪ್ರೆಸಿಡೆಂಟ್ಗೂ ಇದ್ರ ಬಗ್ಗೆ ತಿಳಿಸ್ತೀವಿ. ಅವ್ರ ಜೊತೆ ಮಿಂಗಲ್ ಆಗಿ ನಿನ್ನೆ BCMA candidate ಇಲ್ಲಿರೋರ್ನ ಆ ಕಡೆ ಶಿಫ್ಟ್ ಮಾಡಿ ವೋಟ್ ಮಾಡಿಸಿರೋದ್ರಿಂದ ನಾವು ಇವತ್ತು ಇದಾಗಿದೆ ಹೊರತು ಯಾವುದೇ ಕಾರಣಕ್ಕೂ ಗೆದ್ದಿರೋದು ನಾವೇ. ಅವರು ಸಿಂಡಿಕೇಟ್ ಮಾಡ್ಕೊಂಡಿದ್ರು, ಅವ್ರ ಸಿಂಡಿಕೇಟ್ ಅಲ್ಲಿ ಗೆದ್ದಿದ್ದೆ 5, ತಗೊಂಡೋಗಿರೋದ್ರಿಂದ 6 ಆಯ್ತು. 6 ಪ್ಲಸ್ ಅವ್ರಿಗೆ ಅಫಿಷಿಯಲ್ ಓಟ್ ಒಂದು ಬಂದಿರೋದ್ರಿಂದ 7 ಆಗಿದೆ ಹೊರತು ಯಾವುದೇ ಕಾರಣಕ್ಕೂ ಅವರು ಈ ರಾಮಸಾಗರದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಗೆದ್ದಿರೋದು BJP ಪಕ್ಷನೇ.
ನಂಬರ್ ಗೇಮಲ್ಲಿ ಅದು ಚೇಂಜ್ ಆಗಿರ್ಬೋದು, ಬಟ್ ಸ್ಟ್ರಾಂಗ್ ಆಗಿರೋದು ಬಿಜೆಪಿನೇ. ಹಂಗ ಆ ರೀತಿವಲ್ಲ ನಾವು ಇವಾಗ ಅವ್ರಿಗೆ ಎಲ್ಲಿತ್ತು, ಇವಾಗ ಗೆದ್ದಿದಾರ, ಅವ್ರು ಸಿಂಡಿಕೇಟ್ ಮಾಡ್ಕೊಂಡಿದ್ರಲ್ಲ, ಪಾಂಪ್ಲೆಟ್ಗಳಲ್ಲಿ ಇದಾವಲ್ಲ, ಅವ್ರು ಯಾರ್ಯಾರು ಸಿಂಡಿಕೇಟು, ಆ ಸಿಂಡಿಕೇಟ್ ಗೆದ್ದಿರೋದು ಐದೇ ಅಲ್ವಾ? ಇವಾಗ ಈ 6-7 ಹಂಗೆ ಆಯ್ತು. ಅವ್ರ ಸಿಂಡಿಕೇಟೇ ಹೇಳ್ತದಲ್ಲ ನಿಮ್ಗೆ. ಇಲ್ಲ ಅವರು ಏನಾದ್ರು ಗೆದ್ದಿದ್ರೆ ಹ್ಞೂ ನಿಜನಪ್ಪ, ಅವ್ರು 7 ಜನ ಗೆದ್ದಿದ್ರು, ಅವ್ರು 6 ಜನ ಗೆದ್ದಿದ್ರು ಅಂತ ಕೂಡ ಹೇಳಿದ್ರೆ ಒಪ್ಕೊಂತ ಇತ್ತು. ಈ ಪಾರ್ಟಿನ ಇಲ್ಲಿ ಡೈರಿಯಿಂದ ಆಚೆ ಕಡೆನೇ ಇಡ್ತೀವಿ ಹೊರತು ಡೈರಿ ಒಳಗಡೆ ನಾವು ಯಾವುದು ಅವ್ರಿಗೂ ಸಹಕಾರ ಕೊಡ್ತೀವಿ. ಅಧ್ಯಕ್ಷರಾಗಿದ್ದಾರೆ, ಉಪಾಧ್ಯಕ್ಷರಾಗಿದ್ದಾರೆ, ಅವ್ರಿಗೂ ನಮ್ಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀವಿ. ಅದೇ ತರ ನಾವು ಆಡಳಿತ ಪರವಾಗಿ ಅವ್ರಿಗೆ ಸಹಕಾರ ಇರುತ್ತೆ. ಬಟ್ ಈ ಕುತಂತ್ರದಿಂದ ಬಂದ್ರೆ ನೆಕ್ಸ್ಟ್ ಏನಂದ್ರೆ ಈ ತರ ಇನ್ನೊಂದು ಎಲೆಕ್ಷನ್ಗಳಲ್ಲಿ ಆಗ್ಬಾರ್ದು. ಒಬ್ಬ ಪಾರ್ಟಿಯಲ್ಲಿದ್ದು ಒಂದೇ ಪಾರ್ಟಿಯವರು ಇನ್ನೊಬ್ಬ ಕಾಲು ಎಳಿತಾರೆ ಅಂದ್ರೆ ಇದು ಯಾವ ನ್ಯಾಯ?
ರೈತರಿಗೆ ಕೊಡ್ತೀವಿ, ಅದಕ್ಕೆ ಸಹಕಾರ ಕೊಡ್ತೀವಿ.
ನೀವು ಮೋಹನ್ ಕೃಷ್ಣ ಟೀಮ್ ಅಂತ.
ಆಡಳಿತ ಮಂಡಳಿ.
ಇವರು ಯಾವಾಗ ನಾಮಿನೇಷನ್ಸ್ ಹಾಕಿದ್ರು ಅವ್ರ ಜೊತೆ ಸಿಂಡಿಕೇಟ್ ಆಗಿ ನಾಮಿನೇಷನ್ಸ್ ಹಾಕಿದ್ರು. ಅವರೊಂದು 4 ಜನ ಹಾಕಿದ್ರೆ ಈ ನಮ್ಮ ಮಾಜಿ ಪ್ರಧಾನ ಕಾರ್ಯದರ್ಶಿ ಕಡೆಯಿಂದ ಎರಡು ಹಾಕಿಸಿದ್ವಿ. 6 ಜನ ಅವರು ಜನರಲ್ ಇದರಲ್ಲಿ ಹೋದ್ರು. ಅವಾಗ ನಾವು ಅದನ್ನ ಏನ್ ಮಾಡಿದ್ವಿ, ಇಲ್ಲ ನಾವು ಅವ್ರ ಜೊತೆ ಬರಲ್ಲ. ಒಬ್ಬ ಪಾಪ ಅವ್ರ ಸಿಂಡಿಕೇಟ್ ಅಲ್ಲಿ ಹೋದವನೇ ನಾನು ಅವ್ರ ಜೊತೆ ಕ್ಯಾನ್ವಾಸ್ ಹೋಗ್ಬೇಕು ಅಂತ ಹೋಗ್ಲೇ ಇಲ್ಲ, ನಿಂತ್ಕೊಬಿಟ್ಟ. ವೆಂಕಟರಾಮ್ ರೆಡ್ಡಿ ಅಂತ, ನಾನು ಅವ್ರ ಜೊತೆ ಹೋಗಲ್ಲ, ಅವ್ರು ಕಾಂಗ್ರೆಸ್, ನಾವು ಅವ್ರ ಜೊತೆ ಹೋಗಿ ಮನೆ ಮನೆಗೆ ಹೋಗ್ಬಿಟ್ರೆ ಇನ್ನೊಂದಿನ ನಮ್ಮ ಮರ್ಯಾದೆ ಏನಿರುತ್ತೆ ಅಂದ್ಬಿಟ್ಟು ಇದಾದ್ಮೇಲೆ ನಾವು ಎಲ್ಲ ಒಟ್ಟಿಗೆ ಆಮೇಲೆ ನಾವು ಆ ಥರ ಆಗಿ ಕೂಡ ನಾವು 100% ಗೆದ್ದಂಗೆ ಇಲ್ಲ. ನನಗೂ ಪಬ್ಲಿಕ್ ಮೆಸೇಜ್ ಏನು ಹೋಗ್ಬೇಕು, ಹೋಗುತ್ತೆ, ಓ ಇದೇನೋ ರಾಮಸಾಗರದಲ್ಲಿ ಬರೀ ಇದೇನೋ ಇದೆಯೋ, ಇನ್ನೆಲ್ಲ ಯಾರು ಇಲ್ವೇನೋ, ಇಲ್ಲಿ BJP ಇಲ್ವೇನೋ ಅನ್ನೋ ಮೆಸೇಜು ನಮಗೆ ನಾಳೆ ಕೇಳ್ತಾರಲ್ವ, ತಾಲೂಕಲ್ಲಿ ಡಿಸ್ಟಿಕಲ್ಲಿ ಕೇಳ್ತಾರೆ, ಏನ್ರಿ ರಾಮಸಾಗರ ಡೈರಿ ಈ ಥರ ಆಗಿದೆ, ಅಲ್ಲಿ ಯಾರ್ರೀ ಲೀಡ್ರು, ನೀವೇನ್ರಿ ಮಾಡ್ತೀರಾ ಅಂತ ನಮ್ಮನ್ನು ಕೇಳ್ತಾರಲ್ವಾ. ಅದರಿಂದ ನಾವು ಜವಾಬ್ದಾರಿಯಾಗಿ ನಾವು ತಿಳಿಸ್ಬೇಕು, ತಿಳಿಸ್ತಾ ಇದ್ದೀವಿ.